ಪ್ರಮಾಣ ಪತ್ರ 2017ರಿಂದ 2019ರಲ್ಲಿ ದೊರೆತಿದ್ದರೂ ಅದರ ಗುಣಧರ್ಮಕ್ಕೆ ಅನುಗುಣವಾಗಿ ವೈಜ್ಞಾನಿಕ ಬೆಂಬಲ ಬೆಲೆ ಘೋಷಿಸದಿರುವುದರಿಂದ ರೈತರಿಗೆ ನಷ್ಟ ಉಂಟಾಗುತ್ತಿರುವ ಕುರಿತು ಮಾನ್ಯ ಕೃಷಿ ಸಚಿವರು ಗಮನ ಸೆಳೆಯುತ್ತೇನೆ.
ಎಸ್ ಸಚಿವರು
ಮಾನ್ಯ ಸಭಾಪತಿಗಳೇ, ಉತ್ತರ ಕೊಟ್ಟಿದ್ದೀವಿ, ಉತ್ತರನೂ ಹೇಳ್ಬಿಡ್ತೀನಿ. ಕೃಷಿ ಉತ್ಪನ್ನಗಳ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರವು ಘೋಷಣೆ ಮಾಡುತ್ತದೆ.
ಹೇಳಿ ಹೇಳಿ.
ಕೇಂದ್ರ ಸರ್ಕಾರ ಕೃಷಿ ವೆಚ್ಚ ಮತ್ತು ಬೆಲೆ ಆಯೋಗವು ಪ್ರತಿ ವರ್ಷ ಮುಂಗಾರು ಮತ್ತು ಹಿಂಗಾರು ಹಂಗಾಮಿನ ಬೆಳೆಗಳ ವಿವಿಧ ರಾಜ್ಯಗಳಲ್ಲಿ ಉತ್ಪಾದನೆ ವೆಚ್ಚ ವಿವರಗಳನ್ನು ಕೃಷಿ ವಿಶ್ವವಿದ್ಯಾನಿಲಯ ಸಹಯೋಗದಲ್ಲಿ ಲೆಕ್ಕಾಚಾರ ಮಾಡುತ್ತದೆ. ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳಿಂದ ಬೆಳೆಗಳ ಉತ್ಪಾದನೆ ವೆಚ್ಚ ಮಾಹಿತಿ ಪಡೆದು ತಜ್ಞರು, ಅಧಿಕಾರಿಗಳು ಮತ್ತು ರೈತರೊಂದಿಗೆ ಚರ್ಚಿಸಿ ಉತ್ಪಾದನೆ ವೆಚ್ಚ ವಿವರಗಳನ್ನು ಒಳಗೊಂಡು ಬೆಲೆ ನೀತಿ ವರದಿಯನ್ನು ತಯಾರಿಸಲಾಗುತ್ತದೆ. ವರದಿಯ ಶಿಫಾರಸುಗಳಿಗೆ ಸಂಬಂಧಿಸಿದಂತೆ ರಾಜ್ಯಗಳ ಅಭಿಪ್ರಾಯ ಪಡೆದು ನಂತರ ಉತ್ಪಾದನಾ ವೆಚ್ಚದ ಮೇಲೆ 50% ಸೇರಿಸಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತದೆ. CACP ಶಿಫಾರಸಿನ ಅನ್ವಯ ಕೇಂದ್ರ ಸರ್ಕಾರವು ಬೆಂಬಲ ಬೆಲೆಯನ್ನು ಘೋಷಿಸುತ್ತದೆ. ಈಗಾಗಲೇ ನಾವು ಪ್ರತಿ ವರ್ಷ 21-22ರಲ್ಲಿ 7,200 ಮಾಡಿದಾಗ 6,300 ಕೊಟ್ಟಿದ್ದಾರೆ. 22-23ರಲ್ಲಿ 8,345 ನಾವು ರೆಕಮೆಂಡ್ ಮಾಡಿದಾಗ 6,600 ಕೊಟ್ಟಿದ್ದಾರೆ. 23-24ರಲ್ಲಿ 10,916 ನಾವು ರೆಕಮೆಂಡ್ ಮಾಡಿದಾಗ ರಾಜ್ಯ ಸರ್ಕಾರದಿಂದ 7,000 ಕೊಟ್ಟಿದ್ದಾರೆ.
ಇದು ಯಾರು ಹೇಳ್ತಾರೆ ಇದನ್ನ?
24-25 11,210 ಕೊಟ್ಟಿದ್ದೀವಿ, 7,550 ಮಾಡಿದ್ದಾರೆ. ಇದನ್ನು ತೀರ್ಮಾನ ಮಾಡೋದು, ಘೋಷಣೆ ಮಾಡೋದು ಕೇಂದ್ರ ಸರ್ಕಾರ.
ಗೋವಿಂದರಾಜ ಕೇಳ್ತೀನಿ.
ನಾವು ಇಲ್ಲಿಯ ರೈತರ ಒಂದು ಪರಿಸ್ಥಿತಿನ ನಾವು ಸಂಶೋಧನೆ, ಯೂನಿವರ್ಸಿಟಿ ಮತ್ತು ರೈತರು ಎಲ್ಲರ ಜೊತೆ ಚರ್ಚೆ ಮಾಡಿ ಉತ್ತಮ ಪ್ರೈಸನ್ನು ಕೊಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ನಾವು ಕೇಂದ್ರಕ್ಕೆ ಕಳಿಸ್ಕೊಟ್ಟಿದ್ದೀವಿ.
ಅದು ಯಾರು ಕರೀಬೇಕು?
ಕೇಂದ್ರ ಸರ್ಕಾರ ಅಂತಿಮವಾಗಿ ಏನು ತೀರ್ಮಾನ ಮಾಡುತ್ತೆ ಅದನ್ನು MSPಯನ್ನು ನಾವು ಕೊಡಬೇಕಾಗತ್ತೆ.
ಸರಿ,
ಮಾನ್ಯ ಸಭಾಪತಿಗಳೇ, ಮಾನ್ಯ ಮಂತ್ರಿಗಳು ಈಗಾಗಲೇ ಉತ್ತರವನ್ನು ಕೊಟ್ಟಿದ್ದಾರೆ.
ಉತ್ತರ ಕೊಡಿ, ಉತ್ತರ ಕೊಡಿ ಎಲ್ಲರಿಗೂ.
2017ರಲ್ಲಿ ರಾಯಚೂರು ಕೃಷಿ ವಿದ್ಯಾಲಯ ಹಾಗೂ ಕರ್ನಾಟಕ ರಾಜ್ಯ ತೊಗರಿ ಅಭಿವೃದ್ಧಿ ಮಂಡಳಿಯು ಜಂಟಿಯಾಗಿ ತಮ್ಮ ಮಟ್ಟದಲ್ಲಿ ಸಂಶೋಧನೆ ಕಾರ್ಯ ಕೈಗೆತ್ತಿಕೊಂಡು ಸದರಿ ಸಂಶೋಧನೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆಯುವ ತೊಗರಿ ರಾಷ್ಟ್ರದ ಯಾವುದೇ ಪ್ರದೇಶದಲ್ಲಿ ಬೆಳೆಯುವ ತೊಗರಿ ಇರದ ಗುಣಮಟ್ಟದ ಪೌಷ್ಟಿಕಾಂಶ ಹಾಗೂ ಔಷಧಿ ಗುಣಗಳು ಹೊಂದಿದ್ದು ಕಂಡುಬಂದಿದೆ. ಆದರೆ ರಾಯಚೂರು ಕೃಷಿ ವಿದ್ಯಾಲಯ ಹಾಗೂ ಕರ್ನಾಟಕ ರಾಜ್ಯ ಬೇಳೆಕಾಳುಗಳ ಅಭಿವೃದ್ಧಿ ಮಂಡಳಿ ಜಂಟಿಯಾಗಿ ಕೇಂದ್ರ ಸರ್ಕಾರದ ಗುಣಮಟ್ಟ ನಿಗದಿಯ ಸಂಸ್ಥೆಗೆ ವರದಿ ಸಲ್ಲಿಸಲಾಗಿದೆ. ಅದಕ್ಕಾಗಿ ನಾ ಹೇಳೋದೇನ್ರಿ ಮಾನ್ಯ ಸಭಾಪತಿಗಳೇ, ಅಕ್ಕಿ, ಜೋಳ, ಕಡಲೆ ಇತ್ಯಾದಿಗಳಿಗೆ ಗುಣಮಟ್ಟ ಆಧರಿಸಿ ಬೆಂಬಲ ಬೆಲೆ ಹೆಚ್ಚು ಮಾಡ್ತೀರಿ. ಈ ನಮ್ಮದು ಇಡೀ ಬಾಂಬೆ, ಆಂಧ್ರ, ತೆಲಂಗಾಣ ಎಲ್ಲಿ ಹೋದರೂ ಕೂಡ ಗುಲ್ಬರ್ಗ ದಾಲ್ ಅಂತೇಳಿ ಬರ್ದಿರ್ತದೆ. ಅಂಥ ಗುಣಮಟ್ಟವಾದಂಥ ಮತ್ತು ಇದು ಔಷಧಗಳು ಕೂಡ ಇದರಿಂದ ಆಸ್ಪತ್ರೆಗೆ ಹೋದರೂ ಕೂಡ ಇದು ಬೇಳೆ, ಗುಲ್ಬರ್ಗದ ಬೇಳೆಕಾಳು ಹಾಕಿ ಬೇಳೆ ಮಾಡಿ ಊಟಕ್ಕೆ ಕೊಡ್ರಿ, ಅದು ಔಷಧಿ ಗುಣ ಇದೆ ಅಂತೇಳಿ ಹೇಳ್ತಾರೆ. ಅದಕ್ಕಾಗಿ ನಾ ಹೇಳೋದೇನೆಂದರೆ, ಮಾನ್ಯ ಮಂತ್ರಿಗಳು ದಯವಿಟ್ಟು ಇದಕ್ಕೆ ಒಂದು ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ, ಯಾಕಂದ್ರೆ ನಮ್ಮಲ್ಲೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಈಗ ಸಿಕ್ಕಪಟ್ಟಿ. ರಾಷ್ಟ್ರದಲ್ಲಿ ಗುಣಮಟ್ಟದ ಆಧಾರದ ಮೇಲೆ ಬೇರೆ ಬೇರೆ ಬೆಳೆಗಳಿಗೆ ಬೆಲೆ ಒಂದೇ ಇದ್ದರೂ ಬೆಂಬಲ ಬೆಲೆ ಹೆಚ್ಚು ಮಾಡಲಾಗಿದೆ. ಅಕ್ಕಿ, ಜೋಳ, ಕಡಲೆ ಇತ್ಯಾದಿ ಗುಣಮಟ್ಟದ ಆಧರಿಸಿ ಬೆಂಬಲ ಬೆಲೆ ಹೆಚ್ಚು ಮಾಡಲಾಗಿದೆ. ಕೇಂದ್ರ ಸರ್ಕಾರ ಕೂಡ ಮಾಡಿದ JI TR class 31 ತೊಗರಿಗೆ ಬೆಲೆ ತೊಗರಿಗಿಂತ ಬೆಂಬಲ ಬೆಲೆ ಕನಿಷ್ಠ ಕ್ವಿಂಟಲ್ಗೆ 20-25% ಬೆಲೆ ಹೆಚ್ಚಿಸಿ ಪ್ರತ್ಯೇಕವಾಗಿ ನಿರ್ಧಾರ ಮಾಡುವಂತೆ ಕರ್ನಾಟಕ ರಾಜ್ಯದ ಕೃಷಿ ಬೆಲೆ ನಿಗದಿ ಆಯೋಗದಿಂದ ಕೇಂದ್ರ ಸರ್ಕಾರದ ಕೃಷಿ ಉತ್ಪನ್ನ ಬೆಲೆ ನಿಗದಿ ಆಯೋಗಕ್ಕೆ ವರದಿ ಸಲ್ಲಿಸುವಂತೆ ನಾನು ವಿನಂತಿ ಮಾಡುತ್ತೇನೆ.
ಮಾನ್ಯ ಸದಸ್ಯರ ಕಾಳಜಿ ನಮಗೂ ಅರ್ಥ ಆಗುತ್ತೆ. ಆದಷ್ಟು ಮತ್ತೊಂದು ಪತ್ರ ಬರೆಯೋದು ಅಥವಾ ಮಾತನಾಡೋದ್ರ ಮೂಲಕ ಕೇಂದ್ರ ಸರ್ಕಾರದ ಮೇಲೆ ಹೆಚ್ಚಿನ ಒತ್ತಡವನ್ನು ತರ್ತೀವಿ.
ನಾಳೆಗೆ ಬರ್ತಾರೆ. ರೈಟ್. ಗೋವಿಂದರಾಜು, ಗೋವಿಂದರಾಜು.